ಪ್ರಜ್ವಲ್ ರೇವಣ್ಣ ಅಂದಾಕ್ಷಣವೇ ನಮಗೆ ತಟ್ಟನೆ ನೆನಪಾಗುವಂತದ್ದು ಹಾಸನದ ಸಂಸದ, ಆದ್ರೆ ಈಗ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದಲ್ಲಿ ಮೊಮ್ಮಗ ಹಾಗೂ ಮಾಜಿ ಸಂಸದನು ಕೂಡ ಹೌದು. ಅತ್ಯುತ್ತಮವಾದಂತ ಭವಿಷ್ಯವನ್ನ ಹೊಂದಿದ್ದಂತ ರೇವಣ್ಣ ಇವತ್ತು ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಾನೆ. ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಿಸಿ ಇದೀಗ ಜನಪ್ರತಿನಿಧಿಗಳ ಕೋರ್ಟ್ ನಲ್ಲಿ ಇವರಿಗೆ ಜೀವಾವಧಿ ಶಿಕ್ಷೆ ಆಗಿದೆ ಮತ್ತು ಹನ್ನೆರಡು ಲಕ್ಷ ರೂಗಳ ದಂಡವನ್ನು ಕೂಡ ವಿಧಿಸಲಾಗಿದೆ. ಏಳು ಲಕ್ಷ ರೂಗಳನ್ನ ಸಂತ್ರಸ್ತೆಗೆ ಮತ್ತು ಐದು ಲಕ್ಷ ರೂಗಳು ದಂಡವನ್ನ ಈ ಒಂದು ಪ್ರಕರಣದಲ್ಲಿ ರೇವಣ್ಣರವರಿಗೆ ವಿಧಿಸಿ ಜನಪ್ರತಿನಿಧಿಗಳ ನ್ಯಾಯಾಲಯ ತೀರ್ಪನ್ನ ನೀಡಿದೆ. ಇದರಿಂದ ಇದೀಗ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬಕ್ಕೆ ಬರಸಿಡಿಲಿನಂತೆ ಈ ಒಂದು ಶಿಕ್ಷೆ ಆ ಒಂದು ಕುಟುಂಬಕ್ಕೆ ಬಡಿದಿದೆ ಅಂದ್ರೆ ತಪ್ಪಾಗಲಾರದು. ಇನ್ನು ಏನಿ ಪ್ರಕರಣ ಅಂತೀರಾ? ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಜೂನ್ ಮಧ್ಯಭಾಗದಲ್ಲಿ ಲೋಕಸಭಾ ಚುನಾವಣೆಗಳು ನಡೀತಿತ್ತು. ಇಡೀ ದೇಶದ ಕಣ್ಣು karnataka ದ ಮೇಲಿತ್ತು. karnataka ದಲ್ಲಿ ಈ ಬಾರಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಮಾಡಿಕೊಂಡಿತ್ತು. ಕಾಂಗ್ರೆಸ್ ಏಕಾಂಗಿಯಾಗಿ ಸ್ಪರ್ಧೆಗಿಳಿದಿತ್ತು. ಮೈತ್ರಿಯಿಂದ ಎಷ್ಟು ಸೀಟುಗಳನ್ನ ಗೆಲ್ಲಬಹುದು ಎನ್ನುವಂತ ಲೆಕ್ಕಾಚಾರಗಳು ಇದ್ದವು. ಆದ್ರೆ ಇನ್ನೇನು ಮತದಾನಕ್ಕೆ ನಾಲ್ಕು ದಿನಗಳು ಬಾಕಿ ಇರುವಂತೆ ಇಡೀ ಹಾಸನದಲ್ಲಿ ಮಿಂಚಿನ ಸಂಚಲನ ಉಂಟಾಗಿತ್ತು. ಅದುವೇ ಪ್ರಜ್ವಲ್ ರೇವಣ್ಣರವರ ಪೆನ್ ಡ್ರೈವ್ಗಳು. ಅವರು ನಡೆಸಿದಂತ ವಿವಿಧ ಲೈಂಗಿಕ ದೌರ್ಜನ್ಯಗಳನ್ನ ಸಂಬಂಧಿಸಿದಂತೆ ಈ ಒಂದು ಪ್ರಕರಣ ಬರ ಸಿಡಿಲಿನಂತೆ ಬಡಿದಿತ್ತು. ಇದು ಆ ಕುಟುಂಬದ ಮೇಲೆಯೂ ಕೂಡ ಪರಿಣಾಮವನ್ನ ಬೀರಿತ್ತು. ನಲವತ್ತ ಎಂಟು ವರ್ಷದ ಮಹಿಳೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಂತ ವಿಡಿಯೋ ಅದಾಗಿತ್ತು. ಇನ್ನು ಈ ಒಂದು ವಿಡಿಯೋವನ್ನ ಯಾರೋ ಬೇರೆಯವರು ಚಿತ್ರೀಕರಿಸಿದ್ದಲ್ಲ, ಸ್ವಯಂ ಪ್ರಜ್ವಲ್ ಚಿತ್ರೀಕರಿಸಿಕೊಂಡು ಹತ್ತಾರು ಆ ಒಂದು ಅಶ್ಲೀಲ ವಿಡಿಯೋಗಳು ಬಿತ್ತರಗೊಂಡಿದ್ದವು. ಸಾರ್ವಜನಿಕ ವಲಯದಲ್ಲಿ ಈ ಒಂದು ವಿಡಿಯೋ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿತ್ತು. ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಎರಡರಂದು ಪೊಲೀಸ್ ಠಾಣೆಯ ಮೆಟ್ಟಿಲೇರಿತ್ತು. ಹಾಗೆಯೇ ಹಾಗೆಯೇ ಈ ಒಂದು ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣರವರ ತಂದೆ ಎಚ್ ಡಿ ರೇವಣ್ಣ, ತಾಯಿ ಭವಾನಿ ರೇವಣ್ಣರವರ ಮೇಲೂ ಕೂಡ, ಅಂದ್ರೆ ಇವರು ಅತ್ಯಂತ ಪ್ರಭಾವಿಗಳು ಅಂತ ಹೇಳಿ ಇವರ ಮೇಲೆಯೂ ಕೂಡ ದೂರು ದಾಖಲಾಗಿತ್ತು. ಒಂದು ಹಂತದಲ್ಲಿ ರೇವಣ್ಣರವರನ್ನ ಪೊಲೀಸ್ನವರು ಬಂಧಿಸಿದ್ರು. ಆದ್ರೆ ಭವಾನಿ ರೇವಣ್ಣರವರು ಸಿಗ್ಲಿಲ್ಲ. ಅವರು ನ್ಯಾಯಾಲಯದಿಂದ ಜಾಮೀನು ಪಡೆದುಕೊಂಡು ಬಂದರು. ಇದೀಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಇಲ್ಲಿಯವರೆಗೂ ವಿವಿಧ ಹಂತಗಳಲ್ಲಿ, ಅಂದ್ರೆ ಆ ಒಂದು ಇಪ್ಪತ್ತ ನಾಲ್ಕರ ಏಪ್ರಿಲ್ ಕೊನೆಯ ವಾರದಲ್ಲಿ ವಿದೇಶಕ್ಕೆ ಪರಾರಿಯಾಗಿದ್ದಂತಹ ಪ್ರಜ್ವಲ್ ರೇವಣ್ಣ ಜೂನ್ ನಲ್ಲಿ ಹಿಂತಿರುಗ್ತಾರೆ. ಬರ್ತಿದ್ದಂತೆ ಅವರನ್ನ ಬಂಧಿಸಲಾಯಿತು. ಬಂಧಿಸಿದ ನಂತರ ಇವರನ್ನ ನ್ಯಾಯಾಲಯದ ಕಟಕಟೆಯಲ್ಲಿ ನಿಲ್ಲಿಸಿ ಈ ಒಂದು ದೋಷಾರೋಪ ಪಟ್ಟಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿ ವಾದ ವಿವಾದಗಳು ನಡೆದು ಇವತ್ತು ವಿಶೇಷ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾದಂತ ಗಜಾನನ ಭಟ್ ಹೆಗಡೆ ಅವರು ಇವತ್ತು ಈ ಒಂದು ತೀರ್ಪನ್ನ ನೀಡಿದ್ದಾರೆ. ವಿವಿಧ ರೀತಿಯಾದಂತಹ ಈ ಒಂದು ತೀರ್ಪುಗಳಿಂದ ಒಟ್ಟು ಜೀವಾವಧಿ ಶಿಕ್ಷೆಯನ್ನ ಈಗ ನೀಡಲಾಗಿದೆ. ಇದರಲ್ಲಿ ಐದು ಲಕ್ಷ ರು ದಂಡ, ತಪ್ಪಿದಲ್ಲಿ ಒಂದು ವರ್ಷ ಹೆಚ್ಚುವರಿಯಾದಂತಹ ಜೈಲು ಶಿಕ್ಷೆ. ಹಾಗೆ ಎರಡನೆಯದಾಗಿ ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಬಾರ್ ಎರಡರಲ್ಲಿ ಜೀವಾವಧಿ ಜೈಲು ಶಿಕ್ಷೆ, ಅಂದ್ರೆ ಉಳಿದ ನೈಸರ್ಗಿಕ ಜೀವನ, ಐದು ಲಕ್ಷ ದಂಡ, ತಪ್ಪಿದಲ್ಲಿ ಒಂದು ವರ್ಷ ಜೈಲು ಶಿಕ್ಷೆ. ಮೂರು ಐಪಿಸಿ ಮುನ್ನೂರ ಐವತ್ನಾಲ್ಕು ಬಾರ್ ಎ ಮೂರು ವರ್ಷಗಳವರೆಗೆ ಕಠಿಣ ಶಿಕ್ಷೆ ಶಿಕ್ಷೆ ಜೈಲು, ಇಪ್ಪತ್ತೈದು ಸಾವಿರ ದಂಡ, ತಪ್ಪಿದಲ್ಲಿ ಆರು ತಿಂಗಳವರೆಗೆ ಸಾಧಾರಣ ಜೈಲು ಶಿಕ್ಷೆ ಇತ್ಯಾದಿ ಇತ್ಯಾದಿ ಇತ್ಯಾದಿಗಳಿಂದ ಈಗ ಇವರು ಜೈಲು ಪಾಲಾಗಿದ್ದಾರೆ. ಈ ಒಂದು ಕುಟುಂಬಕ್ಕೆ, ಅಂದ್ರೆ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬಕ್ಕೆ ಈ ಒಂದು ಸುದ್ದಿ ಅತ್ಯಂತ ಕಹಿ ಸುದ್ದಿಯಾಗಿದೆ. ಇನ್ನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಅತಿ ದೊಡ್ಡ ತೀರ್ಪು ಇದಾಗಿದೆ. ಎಸ್ I T ಇಂದ ಈ ಒಂದು ತನಿಖೆ ನಡೆದು ಈ ಒಂದು ತೀರ್ಪು ಹೊರಬಿದ್ದಿದ್ದು ಇದು ಒಂದು ಐತಿಹಾಸಿಕವಾದಂತ ತೀರ್ಪಾಗಿದೆ. ಜೊತೆಗೆ ಮಾಜಿ ಪ್ರಧಾನಿ ಕುಟುಂಬದಲ್ಲಿ ಅತಿ ಗರಿಷ್ಠವಾದಂತಹ ಶಿಕ್ಷೆ ಇದಾಗಿದೆ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಇದು ಭಾರತದಲ್ಲಿ ಒಂದು ಹೊಸ ರೀತಿಯಾದಂತಹ ಇತಿಹಾಸವನ್ನ ರಚಿಸಿದೆ. ಯಾರು ಎಷ್ಟೇ ಪ್ರಭಾವವನ್ನು ಹೊಂದಿದ್ರು ಕೂಡ ನ್ಯಾಯಾಲಯದ ಮುಂದೆ ಎಲ್ಲರೂ ಒಂದೇ ಎನ್ನುವಂತ ಸಂದೇಶ ರವಾನೆಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.